ನಮಸ್ಕಾರ, ಶ್ರಾವಣಿ ಅಡುಗೆ ಮನೆಗೆ ಸ್ವಾಗತ. ನಾನು ರಶ್ಮಿ.
ಅಮ್ಮ ನಮಸ್ತೆ ಅಮ್ಮ.
ನಮ್ದು ತವ್ರ ಮನಿ ಬಂದು ಉಮುಚ್ಗಿರಿ, ಆದ್ರ ನಾ ಕಲ್ತಿದ್ದೆಲ್ಲ ಮಹಾರಾಷ್ಟ್ರದಾಗ ರೀ. ಇಷ್ಟಾಗ ಅಡ್ಗೆ ಮಾಡೋದ್ರಿ ಸರ್. ನಾ ಇನ್ನೂ ಜಾಸ್ತಿ ಜಾಗ ಬೇಕಂದ್ರ ಕೆಳಗಿಟ್ಟು ಬಿಟ್ಟಿರ್ತೇನ್ರಿ.
ಇವಳು ಶ್ರಾವಣಿ?
ಹೌದ್ರಿ ಸರ್. ಸರ್ ಫಸ್ಟ್ ಸ್ಟಾರ್ಟ್ ಮಾಡ್ದಾಗ ಚಾನೆಲ್ ರೀ ಟ್ರೈಪಾಡ್ ತಗೊಂಡಿದ್ದಿಲ್ರಿ ನಾನು, ಇವನ್ನ ಹಿಡಿತಿದ್ದ ರೀ. ಇದು ರೀಸೆಂಟ್ ಆಗಿ 2 ಲಕ್ಷ ಸಬ್ಸ್ಕ್ರೈಬರ್ ಆದ್ಮೇಲೆ ತಗೊಂಡಿದ್ರಿ ಸರ್. ಈ ಹಗ್ಲಿ ಕನ್ಸ್ಟ್ರಕ್ಷನ್ ಚಾಲು ಇರ್ತಾವಲ್ರಿ, ಯಾವತ್ತು ಅವಾಜ್ ಇರೋದರಿ, ವಾಯ್ಸ್ ಓವರ್ ಕೊಡ್ಬೇಕಲ್ರಿ. 4 ಗಂಟೆ ತನ ಎಡಿಟ್ ಮಾಡೇನ್ರಿ ನಾ.
ಯಾವ ಬೆಳಗಿಂದ ಹಾಕೊಂಡ್ರಿ?
ಹಾನ್ರಿ ಸರ್. ಚಾನೆಲ್ ಮಾಡಿದ್ರೆ ದುಡ್ಡು ಬರ್ತೈತೆ ಅನ್ನೋದು ಗೊತ್ತಿದ್ದಿದ್ದಿಲ್ಲ ಸರ್. 6 ತಿಂಗಳಿಗೆ ಫಸ್ಟ್ ಪೇಮೆಂಟ್ ಬಂತ್ರಿ.
ನಾತ್ಲಾ? ಆಹಾ, ಓ ಒಂಥರ ಕ್ಯಾರ ಒಂಥರ ಇದು. ಬನ್ನಿ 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 ಅಣ್ಣ, ಟಿವಿ ಟವರ್ ಅಂತೆ. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ ಅಂತಂದ್ರು ಹಿರಿಯರು, ದಾಸರು, ಸಂತರು. ಹಾಗೆ ಇಲ್ಲೊಬ್ರು ಯೂಟ್ಯೂಬರ್ಸ್ ಇದ್ದಾರೆ ಸ್ನೇಹಿತರೆ ಧಾರವಾಡದಲ್ಲಿ. ಧಾರವಾಡದಲ್ಲಿ ಅನೇಕ ಯೂಟ್ಯೂಬರ್ಸ್ ಇದ್ದಾರೆ, ನೀವು ನೋಡಿರ್ತೀರಿ. ನಮ್ಮಲ್ಲಿ ಮುಕ್ಳೆಪ್ಪ ಅವ್ರ ಇಂಟರ್ವ್ಯೂ ಎಲ್ಲ ಮಾಡಿದ್ವಿ ನಾವು. ಇಲ್ಲಿ ಸ್ನೇಹಿತರೆ ಶ್ರಾವಣಿ ಅಡುಗೆ ಮನೆ ಅಂತ ಹೇಳಿ ಒಬ್ರು ಯೂಟ್ಯೂಬರ್ ಇದ್ದಾರೆ. ಅವರು ಆ ತಾಯಿ, ನಮ್ಮ ಸಹೋದರಿ, ತುಂಬಾ ಅದ್ಭುತವಾಗಿ ವಿಶೇಷ ರೀತಿಯ ಅಡುಗೆಗಳನ್ನ ಮಾಡುವ ಮೂಲಕ ತಮ್ಮ ಬದುಕನ್ನು ಕಟ್ಕೊಳ್ಳೋ ಮೂಲಕ ಜನರಿಗೆ ಒಂದಷ್ಟು ಅಡುಗೆ ಮಾಹಿತಿನ ಕೊಡ್ತಾ ಇದ್ದಾರೆ.
ಬಿಸ್ಕಿಟ್ ಇದ್ರೆ ಅದರಿಂದ ಈ ರೆಸಿಪಿ ನೀವು ಮಾಡ್ಕೋಬಹುದು.
ಸುಮಾರು ಒಂದು 3.5 ಲಕ್ಷ ಅಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಫೇಸ್ಬುಕ್ಕಲ್ಲಿ ಇನ್ನೂ ಜಾಸ್ತಿ ಇದ್ದಾರೆ. ತುಂಬ ವಿಡಿಯೋಸ್ ನೋಡಿರ್ಬೋದು ಬಹುತೇಕರು. ಇಲ್ಲಿ ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಹೋಗೋಣ, ಶ್ರಾವಣಿ ಅವ್ರ ಕತೆ ಕೇಳೋಣ. Welcome to Dharwad.
ಇವತ್ತೇ ನಾವು ಮಾಡ್ತಾ ಇರೋ ಈ ನಾಷ್ಟ ತುಂಬಾ ಈಸಿ.
ಹಾಂ, ಇಲ್ಲೇ ಇದಾರಲ್ಲ. Thank you sir. ನಮಸ್ತೆ ಸರ್. ತಾವು ಶ್ರಾವಣಿಯವರು ಅಡುಗೆ ಮನೆಯವರು.
ಸರ್. ಹ್ಞೂ ಹ್ಞೂ, ಆನಂದ್ ಅಂತೇಳಿ ಸರ್.
ತಮ್ಮ ಹೆಸರು? ಆನಂದ್ ಅವರು ನಮ್ಮ ಶ್ರಾವಣಿ ಅಡುಗೆ ಮನೆಯವರ ಮನೆಯವರು. ಹೋಗೋಣ ಸರ್.
ಹ್ಞೂ ಬನ್ನಿ ಸರ್.
ಎಷ್ಟು ದೂರ ಇಲ್ಲಿಂದ?
ಇಲ್ಲ ಇಲ್ಲ ಸರ್.
ಇದೇ ಮನೆ?
ಹಾಂ, ಇದೆ ನಮ್ಮ
ಓ ಬರ್ರಿ ಸರ್. ಇದು ಯಾವ ಏರಿಯಾ ಸರ್?
ಇದು ಹಳ್ಯಾಳಕ TV tower ದೂರದರ್ಶನ ಇದೆಯಲ್ಲ ಸರ್, ಇಲ್ಲಿದೆಯಲ್ಲ ಸರ್ ಮೇಲ್ಗಡೆ.
ದೂರದರ್ಶನ. ಓ ಅಲ್ಲೇ ಇದೆಯಲ್ಲ ದೂರದರ್ಶನ.
ಹಾಂ, ಇಲ್ಲೇ ಸರ್.
ನಾಡಿನ ನಾಡಿ ಚಂದನ ಅವ್ರದ್ದು. ಗಿರೀಶ್ ನಿಲಯ.
ನಮಸ್ಕಾರ.
ಅಮ್ಮ ನಮಸ್ತೆ ಅಮ್ಮ. ನಮಸ್ತೆ ಅಮ್ಮ. ಬೆಳಗಡೆ ಮಹಾಲಕ್ಷ್ಮಿ ಅವ್ರು ನೋಡ್ದಂಗಾಯ್ತು
ಬಹಳ ಖುಷಿ ಆಗ್ತದೆ ನೀವು ಬಂದಿದ್ದ.
ಅಮ್ಮ. Thanks ಅಮ್ಮ, ನಮಗೆ ಸಂತೋಷ ಆಯ್ತು ತಮ್ಮ ನೋಡಿದ್ದು. ಬರ್ರಿ ಅಮ್ಮ.
ನಮಸ್ತೆ ಸರ್.
ಶುಭೋದಯ, ಹೇಗಿದ್ದೀರಿ?
ಆರಾಮದೇವ ಸರ್, ನೀವ್ ಹೇಗಿದ್ರಿ?
ನಾನು ಚೆನ್ನಾಗಿದ್ದೀನಮ್ಮ. ನಾವು ನಿಮ್ಮ ಚಾನೆಲ್ ನಮ್ಮ ಶ್ರೀಮತಿ ನೋಡ್ತಿರ್ತಾರೆ ತುಂಬ.
ಹೌದು
ಅವರು ತೋರಿಸಿದ್ರು ನನಗೆ, ನೋಡಿ ಇವರು ಎಷ್ಟು ಚೆನ್ನಾಗಿ ಮಾಡ್ತಾರೆ ಇವರು ಅಂತ ಹೇಳಿ.
ಹೌದ್ರಿ,
ತುಂಬ ವಿಶೇಷವಾಗಿರುತ್ತೆ, ಬೇರೆ ಅಡುಗೆ ಮಾಡುವ ಯೂಟ್ಯೂಬರ್ಗಳಿಗಿಂತಲೂ ಬೇರೆ ಥರ ಮಾಡ್ತಾರೆ.
ಅಂದ್ರೆ ಜನರಲ್ ಆಗಿ ಮಾಡಂಗಿಲ್ರಿ ಸರ್, ಏನಾರ ಹೊಸದ್ ಕಂಡು ಹಿಡಿಯಕ್ ಟ್ರೈ ಮಾಡ್ತಿರ್ತೇವೆ, ಇನ್ನೋವೇಟಿವ್ ರೆಸಿಪೀಸ್.
ನೀವು ನೋಡ್ತಾ ಇರಬಹುದು ಇದರ ಒಳಗೆ ಎಷ್ಟೊಂದು ಏರ್ ಪಾಕೆಟ್ಸ್ ಕ್ರಿಯೇಟ್ ಆಗಿದ್ದಾವೆ.
ನಮ್ ಚಾನಲ್ ಇದ್ರಲ್ಲಿ ಕೆಳಗ್ ಲೈನ್ ಐತ್ರಿ, welcome to the world of innovative recipes ಅಂತ.
ಓ ಹೊಸ ರೀತಿ.
ಅಂದ್ರೆ ನಾರ್ಮಲ್ ಇಲ್ರಿ, ಹೊಸದ ಏನಾರ ಕ್ರಿಯೇಟ್ ಮಾಡೋದ್ರಿ.
ಹೊಸದ ಏನಾದ್ರು ಕಂಡು ಹಿಡಿದ್ರಿ
Very nice. Okay, ಆಗಲಿ. ತಾವು ಮೂಲ ಧಾರವಾಡದವರನ್ನ?
ಇಲ್ರಿ ಸರ್, ನಮ್ದು ತವ್ರ ಮನಿ ಬಂದು ಉಮುಚ್ಗಿರಿ, ಆದ್ರ ನಾ ಕಲ್ತಿದ್ದೆಲ್ಲ ಮಹಾರಾಷ್ಟ್ರದಾಗ ರೀ, ಪುನಾದಾಗ.
ಓಕೆ.
ಇಲ್ಲಿ ಸಾಲಿ ಕಲ್ತೇ ಇಲ್ರಿ ನಾನು, ಕನ್ನಡ ಕಲ್ತೇ ಇಲ್ರಿ.
ಕರ್ನಾಟಕದ ಕಲ್ತೆ ಇಲ್ಲ?
ವಾವ್.
ಅರಟ ಈಕ ಏನು ಗೊತ್ತಿದ್ದಿಲ್ರಿ ನನ್ಗ. ನಾವು ಸೂಟಿ ಒಳಗ್ ಬರ್ತಿದ್ವಲ್ರಿ ಇಲ್ಲೇ, ನಮ್ಮ ಪಪ್ಪ ಪೊಲೀಸ್ ಇದ್ರಿ.
ಹ್ಞೂ.
ಈ ಸೂಟಿ ಒಳಗ್ ಬಂದಾಗ ನಾ ಟ್ಯೂಷನ್ಗೆ ಹೋಗಿದ್ರಲ್ರಿ ಹುಡುಗರು, ಅವ್ರ ಜೊತೆ ಹೋಗಿ ಆಯಿ ಅದೆಲ್ಲ ಕಲ್ಕೊಂಡು ಈಗ ಬರ್ತೈತ್ರಿ ಎಲ್ಲ.
ಸೊ ಮದುವೆ ಆದ್ಮೇಲೆ ನೀವು ಧಾರವಾಡಕ್ಕೆ ಬಂದಿರೋದು ವಾಪಸ್ಸು?
ಹೌದು
ಹೌದ್ರಿ ಸರ್.
ಆನಂದ್ ಅವ್ರ ಮದುವೆ ಆದಮೇಲೆ.
ಹೌದು ಸರ್.
ಹೌದ್ರಿ.
ತಾವೇನು ಮಾಡ್ತೀರಿ ಆನಂದ್ ಅವರು?
ನಾವು KSRTC conduct ಅಂತ ಇದ್ದೀವಿ ಸರ್.
ವಾವ್, ದಿನ ದುಡ್ಡು ಎಣಿಸ್ತೀರಿ, ಬಟ್ ಇಟ್ಕೊಳ್ಳೋಂಗಿಲ್ಲ.
ಹಾಂ, ಹೇಳಿ ಸರ್, ಹಂಗೆ ಇಲ್ಲ, ಸಾಯಂಕಾಲಕ್ಕೂ ಕೊಟ್ಟು ಬರ್ಬೇಕಲ್ಲ ಸರ್.
ಬನ್ನಿ ನಿಮ್ಮ ಅಡುಗೆ ಮನೆ ನೋಡೋಣ.
ಬರ್ರಿ ಸರ್.
ಹಾಂ, ಬನ್ನಿ ಸರ್.
ಬನ್ನಿ ಮೇಡಮ್ ಅವ್ರ ಅಡುಗೆ ಮನೆ ನೋಡೋಣ.
ಗೋಧಿ ಹಿಟ್ಟು ಹಾಕಿ ಮಾಡಿದ್ದೇವೆ. ಮತ್ತೆ ಇದರಲ್ಲಿ ಬಹಳಷ್ಟು ವೆಜಿಟೇಬಲ್ಸ್ ಕೂಡ ಇದಾವೆ.
ಸೊ ಇದೇ ನಿಮ್ಮ ಅಡುಗೆ ಮನೆ.
ಹಾ ಸರ್, ಇದೆ ರೀ ಸರ. ಇಲ್ಲೇ ಈ ಟ್ರೈಪಾಡ್ ತಗೊಂಡು
ಹ್ಞೂ
ಇಷ್ಟ ಇಟ್ಟಿರ್ತೇನ್ರಿ ಸರ್.
ಹ್ಞೂ
ಹಿಂಗೆ ಇಷ್ಟಾಗ ಅಡ್ಗೆ ಮಾಡೋದ್ರಿ ಸರ್ ನಾ. ಇಷ್ಟ ಹಿಂಗೆ ಸರಸ್ರಿ.
ಹಾಂ. ಸೊ ಈ ಸ್ಟವ್ನ ಟ್ರೈಪಾಡ್ ಇಟ್ಟಾಗ ಆ ಕಡೆ ಸರಿಸ್ತೀರಿ, ಇಲ್ಲದೇ ಇದ್ರೆ ಈ ಕಡೆ ಬರುತ್ತದು.
ಹಾ, ಇಷ್ಟ ತರಿಸ್ಬಿಡ್ತೇನ್ರಿ. ಹಾ, ಇನ್ನೂ ಜಾಸ್ತಿ ಜಾಗ ಬೇಕಂದ್ರೆ ಕೆಳಗೆ ಇಟ್ಬಿಟ್ಟಿರ್ತೇನ್ರಿ.
ಓ, ಸ್ವಲ್ಪ ದೊಡ್ಡ ಜಾಗ ಬೇಕು ಅಂದರೆ.
ಇದು ಪೂರ್ತಿ ಏನ್ರ ಇಕ್ವಿಪ್ಮೆಂಟ್ ತೋರಿಸ್ಬೇಕಂದ್ರ, ನಾ ಅಡ್ಗೆ ಏನ್ರ ತೋರಿಸ್ಬೇಕಂದ್ರಿ, ಸ್ಪಾನ್ಸರ್ಗೆ ಬಂದಿರ್ತವಲ್ರಿ, ಅವ್ನ್ ತೋರಿಸ್ಬೇಕಂದ್ರ ಇದು ಪೂರ್ತಿ ಇದನ್ನ ಕೆಳಗಿಟ್ಟು ಇಷ್ಟಾಗ ಮಾಡಿರ್ತೇನ್ರಿ.
ಓಹೋ, ವೆರಿ ಗುಡ್. ಒಂದು ಸ್ಪಾನ್ಸರ್ಸ್ ಬರ್ತವೆ.
ಹಾನ್ ರೀ ಸರ್.
Okay, nice,
ಅಂದ್ರ ಅವ್ ಅಡ್ಗೆ ಮಿಕ್ಸಿ ತೋರಿಸ್ಬೇಕು ಅವಂಥವು ಬರ್ತಾವಲ್ರಿ, ಅವ್ನ್ ಮಾಡಿರ್ತೇನ್ರಿ.
great great, okay, very nice. ಇದೇ ನಿಮ್ಮ ಅಡುಗೆ ಮನೆ.
ಹಾನ್ ರೀ ಸರ್.
ಸೊ ಹಿಂಗೆ ಇಟ್ಕೊಳ್ಳೋದು. ಇದೆಲ್ಲಿ ಕ್ಯಾಮ್ರಾ ಎಲ್ಲಿ?
ಅದ ಸರ್, ಒಂದ್ ನಿಮಿಷ. ಈಗ ರೀಸೆಂಟಾಗಿ ತೊಗೊಂಡ್ರಿ ಸರ್ ಇದು ಹೊಸದು S23. ಸ್ವಲ್ಪ ಸಣ್ಣದೈತ್ರಿ ಸರ್ ನಮ್ಮ ಅಡ್ಗೆ ಮನೆ.
ಏ ಪರವಾಗಿಲ್ಲಮ್ಮ,
ಸೊ ಇದನ್ನ ಹಿಂಗೆ ಇಟ್ಟಿರ್ತೇನೆ ರೀ.
ಹಾಗೆ ಇಟ್ಕೋತೀರಿ.
ಹ್ಞೂ ರೀ, ಹಿಂಗಿಟ್ಟು ಅಷ್ಟು ಈ ಟ್ರೈಪಾಡ್.
ಹ್ಞೂ
ಆಮೇಲೆ ಲೈಟ್ ಅದ ರೀ, ಲೈಟ್ ತೊಗೊಂಡೇನ್ರಿ ಈ ಸತಿ ರೀಸೆಂಟಾಗಿ.
ಹ್ಞೂ ಹಾಂ, ಹಚ್ಚಿರಮ್ಮ ಹಚ್ಚಿರಮ್ಮ,
ಹಚ್ಲೇನ್ರಿ? ಫುಲ್ ಸೆಟ್ ಮಾಡ್ಬೇಕ್ರಿ ಅದನ್ನೆಲ್ಲ ಈಗ.
ಕೊಡ್ರಿ, ನಾನು ಹೆಲ್ಪ್ ಮಾಡ್ತೀನಿ.
ಇಲ್ರಿ, ನಾ ತೋರಿಸ್ತೇನೆ ರೀ.
ಕೊಡಿ. ಇದು ನಮ್ಮ ಶ್ರಾವಣಿಯವರ ಲೈಟಿನ ಟ್ರೈಪಾಡ್, ಇದು ಸ್ಟ್ಯಾಂಡು.
ಲೈಟ್ ತೊಗೊಂಬರ್ತೇನೆ ರೀ ಸರ್.
ಹಾಂ,
ಇದು ರೀಸೆಂಟಾಗಿ 2 ಲಕ್ಷ ಸಬ್ಸ್ಕ್ರೈಬರ್ ಆದ್ಮೇಲೆ ತೊಗೊಂಡಿದ್ರಿ ಸರ್.
ಇದು
ಅದಕ್ಕೆ ಮುಂಚೆ ಏನು ಇದಕ್ಕೆ ಇದು ಮಾಡಿಲ್ರಿ, ನಾ ಖರ್ಚು ಮಾಡಿಲ್ರಿ,
ಹಾಂ, ಏನು ಖರ್ಚೇ ಇಲ್ಲ.
ಏನು ಇಲ್ರಿ ಸರ್. ಒಂದು MI 5 Pro ಅಂತ ಬಂದಿತ್ತಲ್ರಿ ಫೋನ್, ಅದ್ರೊಳಗೆ 1 ಲಕ್ಷ ಕಂಪ್ಲೀಟ್ ಮಾಡೇನ್ರಿ ನಾ ಸಬ್ಸ್ಕ್ರೈಬರ್.
ಹ್ಞೂ. MI
MI 9 ಪ್ರೋನ 10 Pro ಇತ್ತು ನೋಡ್ರಿ.
ಮೊಬೈಲು ಎಷ್ಟದು ಮೊಬೈಲ್ ಇದು?
9, 10, 10,000 ರೂಪಾಯಿ ಇರ್ಬೋದ್ರಿ.
10,000 ರೂಪಾಯಿ ಮೊಬೈಲಲ್ಲಿ 1 ಲಕ್ಷ ಸಬ್ಸ್ಕ್ರೈಬರ್ ಮಾಡಿದ್ರಿ.
ಹಾನ್ ರೀ.
ವಾವ್. ಅದಾದಮೇಲೆ ಇವೆಲ್ಲ ಮಾಡ್ತಿರೋದು ನೀವು.
ಅದಾದ್ಮೇಲೆ ಇಂಪ್ರೂವ್ ಮಾಡ್ಬೇಕಲ್ರಿ ಕ್ವಾಲಿಟಿ.
ಹ್ಞೂ
ಹಾಗಾಗಿ ಮತ್ತು ಎಲ್ಲರೂ ಸಜೆಸ್ಟ್ ಮಾಡಿದ್ರೆ ಲೈಟಿಂಗ್ ಒಂದು ಸ್ವಲ್ಪ ಇಂಪ್ರೂವ್ ಮಾಡ್ಕೋರಿ, ಆಮೇಲೆ ಕ್ಲಾರಿಟಿ ಇಂಪ್ರೂವ್ ಮಾಡ್ಕೋರಿ.
ಹ್ಞೂ ಹ್ಞೂ.
ಹಾಗಾಗಿ ಈಗ ಒಂದು ಸ್ವಲ್ಪ ಇದನ್ನೆಲ್ಲ ಮಾಡೇನ್ರಿ ಸರ್.
ಮತ್ತು ಈ ಸೆಟಪ್ ಎಲ್ಲ ನೀವೇ ಮಾಡ್ಕೊಂಬಿಡ್ತೀರಿ?
Yes sir.
Anand sir
ಅವ್ರು ಡ್ಯೂಟಿಗೆ ಏನು ತೊಗೊಂಬರ್ರಿ ಅಂತಂದ್ರೆ ಡ್ಯೂಟಿ ಮುಂದೆ ಬರ್ಬೇಕಾದ್ರೆ ತೊಗೊಂಬರ್ತಾರ್ರಿ.
ತೊಗೊಂಬರ್ತಾರೆ, ಇಲ್ಲ ನೀವೇ ಈ ಥರ ನೀವೇ ಟ್ರೈಪಾಡ್ ಹಾಕ್ಕೊಂಡು ಮೊಬೈಲ್ ಇಟ್ಕೊಂಡು ಸ್ಟ್ಯಾಂಡ್ ಹಾಕ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀರಿ?
ಎಲ್ಲ ನಾನು ರೆಡಿ ಮಾಡ್ಕೊಂತೇನೆ ಸರ್. ಇದು ಹಿಂಗೆ
Wow, very nice.
ಓಹ್,
ಇಷ್ಟ ಆಗ್ತೈತ್ರಿ.
ಹಾಂ,
ಇದು ಬೇಕು, ಇದು ಅಂದ್ರೆ ನಾನು ಕೆಳಗಿನ ಬ್ಯಾಕ್ಗ್ರೌಂಡ್ ಚೇಂಜ್ ಮಾಡ್ಬೇಕಂದ್ರೆ ಹಿಂಗೆ ಇಟ್ಟಿರ್ತೇನೆ ರೀ ಸರ್, ಹಿಂಗೆ.
ಏನು ಬ್ಯಾಕ್ಗ್ರೌಂಡ್ ಚೇಂಜ್ ಮಾಡ್ತೀರಾ?
ಹಾಂ, ಇಲ್ಲಿ ನಾವು ಇಡ್ತೇವಲ್ರಿ ಅಡುಗೆ, ಇಲ್ಲಿ ಅಡುಗೆ ಇಡ್ತೇವ್ರಿ ಸರ್, ಇಲ್ಲಿ ಬರ್ತೈತ್ರಿ ಅದು.
ಏನ?
ಇಲ್ಲಿ ಕೆಳಗೆ ಕಾಣ್ತಿತ್ತಲ್ರಿ, ಈಗ ನಮ್ದು ಬ್ಲ್ಯಾಕ್ ಕಾಣ್ತೈತಿ ಫಸ್ಟ್.
ಹಾಂ, ಉದಾಹರಣೆಗೆ ಇದು ಅಂತ್ಕೊಳ್ಳಿ, ಈ ಕಪ್ಪು.
ಹಾಂ ರೀ. ಹಾಂ ಸರ್, ಇಲ್ಲಿ ಇದು ಫುಲ್ ಬ್ಯಾಕ್ಗ್ರೌಂಡ್ ಚೇಂಜ್ ಆಗ್ತೈತ್ರಿ.
ಹಾಂ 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 ಹಾಂ.
ಅಂದ್ರೆ ನಾವು ಪೂರ್ತಿ ಟೇಬಲ್ ಏನು ಚೇಂಜ್ ಮಾಡೋಲ್ರಿ, ಜಸ್ಟ್ ಇದಿಷ್ಟ ಚೇಂಜ್ ಮಾಡೋದ್ರಿ.
ಸೊ ಇದೊಂಥರ ನೀವು ಗ್ರೀನ್ ಮ್ಯಾಟ್ ಥರ ಬಳಸ್ತೀರಾ, ಇದನ್ನ ಚೇಂಜ್ ಮಾಡಿ ಬೇರೆ ಹಾಕ್ಬಿಡ್ತೀರಾ?
ಹಾಂ ರೀ ಸರ್, ಬೇರೆ ಹಾಕ್ತೇನೆ ರೀ ಸರ್.
ಓಕೆ.
ಅಂದ್ರೆ ಪ್ರತಿ ಸತ ಒಂದು ಬೇರೆ ಬೇರೆ ಬರ್ತೈತ್ರಿ ಕೆಳಗೆ.
ಹ್ಞೂ ಹ್ಞೂ
ಬೇಕಂದ್ರೆ ಇದ್ರ ಮೇಲೆ ಪೂರ್ತಿ ಈಗ ನಾವು ಹಿಟ್ಟು ಅದನ್ನ ಅದೊಂದು ಮಾಡೋದಾದ್ರೆ ಇದು ಸರಿತೈತಲ್ರಿ, ಅವಾಗ ಬ್ಲ್ಯಾಕ್ ಯೂಸ್ ಮಾಡ್ತೇನೆ ರೀ.
ಹಾಂ, Okay okay.
ಇಷ್ಟು ಮಾಡಿರ್ತೇನೆ ರೀ.
ಸೊ ಇದು ನಿಮ್ಮ ಒಟ್ಟಾರೆ ಸೆಟಪ್ ಇದು.
ಸೆಟಪ್ ರೀ.
ಓಕೆ, ಈ ಮೊಬೈಲ್ ಯಾವುದಂದರೆ?
S20, Samsung S23 ರೀ.
S20. ಎಷ್ಟದು?
ಇದು 1.30 ಬಿತ್ರಿ, ಈಗ ತೊಗೊಂಡೇನ್ರಿ ಇದನ್ನ 1,30,000.
1.30.
ಹಾಂ ರೀ.
ಓಕೆ, ಜೊತೆಗೆ ಒಂದು ಟ್ರೈಪಾಡು, ಒಂದು ಲೈಟು, ಒಂದು ಸ್ಟ್ಯಾಂಡು. ಮತ್ತು ಶ್ರಾವಣಿ ಅಡುಗೆ ಮನೆ
ಇಲ್ಲ,
ಎಲ್ಲಿದಾವ?
ಇವಳು ಶ್ರಾವಣಿ.
ಹೌದ್ರಿ ಸರ್.
ಓ, ಮಗಳೇ ಸಿಟ್ಟಿದೆ ನೀವು?
ಹ್ಞೂ ರೀ ಸರ್. ನನ್ನ ಹೆಸರು ರಶ್ಮಿ ರೀ, ಆಕೆ ಹೆಸರು ಶ್ರಾವಣಿ, ಆಕೆ ಹೆಸರು ಇಟ್ಟೇವ್ರಿ ಸರ್.
ಓಕೆ. ಹಾಂ, ಓಕೆ. ಏನು ನಿನ್ನ ಹೆಸರು?
Shravani.
ಪೂರ್ತಿ ಹೆಸರು ಹೇಳು.
Shravani A Cholachgudda.
Shravani A Cholachgudda. ಎಲ್ಲಿ ಬರುತ್ತೆ ಚೊಳಚಗುಡ್ಡ?
ಬಾದಾಮಿ ತಾಲೂಕು ಇದ್ರಿ ಕಡೆ.
ಗುಳೇದಗುಡ್ಡ ಕಡೆ.
ಆದ್ರೆ ನಾವೆಲ್ಲ ಸೆಟ್ಲ್ ಆಗಿದ್ದಿಲ್ಲ ರೀ, ನಮ್ಗೇನು ಗೊತ್ತಿಲ್ಲ.
ಓಕೆ, ಬಟ್ ಸರ್ನೇಮ್ ಬಂದ್ಬಿಟ್ಟಿದೆ.
ನಾವೆಲ್ಲ ಹಾಂ ಸರ್, ನಮ್ಗೆ ಬಂದ್ಬಿಟ್ಟು.
ಓಕೆ, ಏನು ಓದ್ತಾ ಇದೆಯಾ?
Fourth standard.
Fourth standard. Okay, ಯಾವ school?
Presentation.
Presentation.
ಹಾಂ ರೀ.
Okay, nice. ಈಗ ಮಗಳ ಹೆಸರಿಟ್ಟಿದ್ದೀರಿ.
ಹಾಂ,
ಹಾಂ ರೀ
Nice, very nice. Okay, ಮಗ ಏನು ಮಾಡ್ತೀಪ್ಪ?
ನೀವು ಮಗ.
ಸರ್. ಫಸ್ಟ್ ಸ್ಟಾರ್ಟ್ ಮಾಡ್ದಾಗ ಚಾನೆಲ್ ರೀ, ಟ್ರೈಪಾಡ್ ತಗೊಂಡಿದ್ದಿಲ್ರಿ ನಾನು, ಇವನ್ನ ಹಿಡಿತಿದ್ದ ರೀ.
ಹ್ಞೂ, ಮೊಬೈಲ್ನ.
ಇಲ್ಲಿ ನಿಂತ ಚೇರ್, ಹಾಂ ರೀ, ಇಲ್ಲಿ ಚೇರ್ ಇಟ್ಟು ರೀ ಹಿಂಗೆ ಹಿಡಿತಿದ್ದ ರೀ ಫೋನ್, ನಾ ವಿಡಿಯೋ ಮಾಡ್ತಿದ್ದೆ ರೀ.
ಹ್ಞೂ, ಅಡುಗೆ ಮಾಡ್ತಿದ್ರಿ ಮಾತಾಡಿಕೊಂಡು.
ಹಾಂ ರೀ. ಹ್ಞೂ, ಫೋರ್ತ್ ಸ್ಟ್ಯಾಂಡರ್ಡ್ ಇದ್ದ ರೀ ಅವಾಗ.
ಎಷ್ಟಿತ್ತು ನಿನಗೆ ಏಜ್ ಅವಾಗ? Fourth standard.
Lockdown ಶುರು ಆತ್ ನೋಡ್ರಿ, ಸೆಕೆಂಡ್ ಲಾಕ್ಡೌನ್ ಚಾಲೂ ಆತಲ್ರಿ, ಅವಾಗ ಸ್ಟಾರ್ಟ್ ಮಾಡಿದ್ರಿ ನಾನು.
ಹಾಂ, 2020. ಹ್ಞೂ,
ಸೊ ನಮ್ಮ ಬದನೆಕಾಯಿ ಎಣ್ಗಾಯಿ ರೆಡಿ ಇದೆ ಫ್ರೆಂಡ್ಸ್.
ಅವಾಗ ಇವ ಒಂದ್ 7-8 ವಿಡಿಯೋ ಮಾಡಿದಾರಿ.
ಇವನೇ ಕ್ಯಾಮ್ರಾಮನ್ನು.
ಆಮೇಲೆ ಸ್ಕೂಲ್ ಚಾಲೂ ಆಗ್ಬಿಡ್ತ್ರಿ, ಮತ್ತ ಬಿಟ್ಟಿವ್ರಿ.
ಹಾಂ,
ಮತ್ ನಾ ಟ್ರೈಪಾಡ್ ತಗೊಂಡ ಟ್ರೈಪಾಡ್ ಮ್ಯಾಗ ಮಾಡಾಕತ್ರಿ.
ಓಕೆ. ಸೊ ಮೊದಲು ಇವನೇ ಹಿಡ್ಕೋತಾ ಇದ್ರಿ.
ಅವನ ಕ್ಯಾಮ್ರಾಮನ್ ರೀ,
ಏನು ನಿಮ್ಮ ಮಗನ ಹೆಸರು?
ಸಮರ್ಥ್ ರೀ.
ಸಮರ್ಥವಾಗಿ ಮಾಡಿದ್ದಾನೆ ಕೆಲಸ. Good, very good. ಈಗೇನು ಓದ್ತಿದ್ಯಪ್ಪ?
ಎಲ್ಲರೂ ಸಪೋರ್ಟ್ ಮಾಡಿದ್.
7th. Okay.
First ನಮ್ಗೆ ಗೊತ್ತಾಯ್ತಿದ್ದಿಲ್ರಿ ಸರ್, ಇದು ಹಿಂಗ ಚಾನಲ್ ಮಾಡಿದ್ರೆ ದುಡ್ಡು ಬರ್ತೈತೆ ಅನ್ನೋದು ಗೊತ್ತಿದ್ದಿದ್ದಿಲ್ಲ ಸರ್.
ಹ್ಞೂ
ಜಸ್ಟ್ ನಾನು ನಮ್ಮ ಮನೆಯವರು ಡಾಟಾ ಹಾಕಿಸ್ತಿದ್ರಲ್ರಿ, 2 GB data waste ಯಾಕೆ ಮಾಡೋದು, ಏನ್ರ ಅದ್ರಲಿಂತ್ರ ಮಾಡ್ಬೇಕಂತ ಚಾಲು ಮಾಡಿದ್ರಿ ನಾನು.
ಹ್ಞೂ ಹ್ಞೂ ಹ್ಞೂ
ಅದು ನನ್ಗೆ ಅನ್ಕೊಂಡಿದ್ದಿಲ್ರಿ 1 ಲಕ್ಷ ಸಬ್ಸ್ಕ್ರೈಬರ್ ಆಗ್ತಾರ ಅಂತಂದು.
ಹ್ಞೂ
ಜಸ್ಟ್ ಹಂಗ ಹಾಕಿದ್ರಿ. ದೀಪಾವಳಿ ಬಂತ್ ನೋಡ್ರಿ, ದೀಪಾವಳಿ ಒಳಗ ಚಕ್ಲಿ ವಿಡಿಯೋ ವೈರಲ್ ಆತ್ರಿ ನಂದು.
ಎಲ್ಲ ಚಕ್ಲಿ ಫ್ರೈ ಮಾಡಿದ್ದೀನಿ. ನೀವು ನೋಡ್ತಾ ಇರಬಹುದು, ಎಲ್ಲದಕ್ಕೂ ಎಷ್ಟು ಈವನ್ ಆಗಿ ಹೊಂಬಣ್ಣ ಬಂದಿದೆ.
ಓ, ಯಾವುದು 2020ರ ದೀಪಾವಳಿ.
ದೀಪಾವಳಿಗೆ ರೀ.
ಹಾಂ, ಚಕ್ಲಿ ಮಾಡಿದ್ರಿ.
ಆಮೇಲೆ ಚಕ್ಲಿ ರೀ, ಅದು ವಿಡಿಯೋ ವೈರಲ್ ಆತ್ರಿ.
ಹಾಂ.
ಅದಾದ್ಮೇಲೆ ಮಾನಿಟೈಸೇಷನ್ ಕಂಪ್ಲೀಟ್ ಆತ್ರಿ.
ಹ್ಞೂ
ಆದ್ರೆ ಮಾನಿಟೈಸೇಷನ್ ಆನ್ ಮಾಡ್ಬೇಕು ಅನ್ನೋದು ಗೊತ್ತಿದ್ದಿದ್ದಿಲ್ರಿ ನನ್ಗ. ಅದು $10 ಆದ್ಮೇಲೆ ಪಿನ್ ಬರ್ತೈತಲ್ರಿ, ಅದು ಪಿನ್ ಬರ್ತೈತಲ್ರಿ, ಅದು ಪಿನ್ ಹಾಕಿ ಅದು ಗೊತ್ತಾಯ್ತಿದ್ದಿಲ್ರಿ ಪ್ರೊಸೀಜರ್ ನನ್ಗ.
ಹ್ಞೂ ಹ್ಞೂ
ಅವ್ ಡಾಲರ್ ಆಗಾಕತ್ತಿದ್ವು, ಅದನ್ನ ಆನ್ ಮಾಡಿಲ್ರಿ, ಅದನ್ನ ಆನ್ ಮಾಡಿಲ್ರಿ.
ಮಾನಿಟೈಸೇಷನ್ ಆನೇ ಮಾಡ್ಕೊಂಡಿಲ್ಲ.
ಅವ ಅಂದ್ರ ನನ್ ವ್ಯೂಸ್ ಬರಾಕತ್ತಿದ್ವು ರೀ, ಮಾನಿಟೈಸೇಷನ್ ಆನ್ ಮಾಡಿಲ್ಲ ಅಂದ್ರ ಅವ್ ಡಾಲರ್ ಆಗ್ಲಿಲ್ರಿ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ 3 ತಿಂಗಳು ಅದ್ರಾಗ ಹೋತ್ರಿ, ನಾ ಮಾನಿಟೈಸೇಷನ್ ಆನ್ ಮಾಡಿಲ್ರಿ.
ಹ್ಞೂ
ಆಮೇಲೆ ಯಾಕೋ ನಾ ಇಷ್ಟೆಲ್ಲ ಆದ್ರೂ ವ್ಯೂಸ್ ಬಂದ್ರು ಅಂದ್ರೆ ನಂಗೆ ದುಡ್ಡ ಬರ್ದಿಲ್ಲ ಅಲ್ಲ, ಏನಿದು ಅಂತಂದ್ ಮತ್ ಸರ್ಚ್ ಮಾಡಿದ್ರಿ ಯೂಟ್ಯೂಬ್ನಾಗ.
ಹ್ಞೂ
ಅವಾಗ ಗೊತ್ತಾಯ್ತು ಮಾನಿಟೈಸೇಷನ್ ಆನ್ ಮಾಡಿಂದ $10 ಆದ್ಮೇಲೆ ಪಿನ್ ಕಳಿಸ್ತಾರ ಅಂತಂದು.
ಹ್ಞೂ
ಅವಾಗ ಮತ್ತೆ ಆನ್ ಮಾಡಿದ್ರಿ ನಾ. ಮಾನಿಟೈಸೇಷನ್ ಆನ್ ಮಾಡಿ ಆಡಿದ್ಮೇಲೆ 6 ತಿಂಗಳಿಗೆ ಫಸ್ಟ್ ಪೇಮೆಂಟ್ ಬಂತ್ರಿ.
ಓಕೆ, ಅಂದರೆ ನೀವು ಚಾನಲ್ ಕ್ರಿಯೇಟ್ ಮಾಡಿದ್ದು ಯಾವ ಡೇಟಲ್ಲಿ? ಪಕ್ಕ
22 ಜುಲೈ 2020 ರೀ.
ಜುಲೈ 22, 2020 ಆವತ್ತು ಮಾನಿಟೈಸೇಷನ್ ಇದು ಯೂಟ್ಯೂಬ್ ಕ್ರಿಯೇಟ್ ಮಾಡಿದಿರಿ.
ಹಾನ್ ರೀ, ಕ್ರಿಯೇಟ್ ಮಾಡಿದೆ ರೀ. ಆಮೇಲೆ ಹಾನ್ ರೀ, ಫಸ್ಟ್ ಸ್ಟಾರ್ಟಿಂಗ್ಲಿ ರಶ್ಮಿ ಕಿಚನ್ ಅಂತ ಇಟ್ಟಿದ್ದೆ ರೀ.
ಶ್ರಾವಣಿ ಅಡುಗೆ ಮನೆ. ಹ್ಞೂ
ಅದು ಸರ್ಚ್ನಾಗ ಬರ್ಲಿಲ್ರಿ, ಭಾಳ ಹೆಸರಿದ್ವಲ್ರಿ ರಶ್ಮಿ ಕಿಚನ್ ಅಂತ ಭಾಳ ಇದ್ವು ರೀ. ಅದು ಸರ್ಚ್ ಒಳಗ್ ಬರ್ಬೇಕ್ರಿ, ನಾವ್ ಏನ್ ಹೆಸರು ಇಡ್ತೇವಲ್ಲ ಯೂನಿಕ್ ಇರ್ಬೇಕ್ರಿ, ಅದು ಸರ್ಚ್ ಒಳಗ್ ಇರ್ಬೇಕ್ರಿ ಅದು.
ಹ್ಞೂ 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 ಹ್ಞೂ
ಹಂಗಾಗಿ ಅದು ನನ್ಗೆ ಆಮೇಲೆ ಗೊತ್ತಾತ್ರಿ, ಓ ಹಿಂಗ್ ಸರ್ಚ್ನಾಗ ಬರ್ಬೇಕಂದ್ರ ಒಂದ್ ಸ್ವಲ್ಪ ಡಿಫ್ರೆಂಟ್ ಹೆಸರು ಇಡ್ಬೇಕಂತಂದು. ಮತ್ತ ಈಗ ನಮ್ ಕನ್ನಡ ಯೂಟ್ಯೂಬರ್ ಒಳಗ ಯಾವ್ದು ಹೆಸರು ಶ್ರಾವಣಿ ಅಡುಗೆ ಮನೆ ಅಂತ ಇದ್ದಿದ್ದಿಲ್ರಿ.
ಹ್ಞೂ
ಹಂಗಾಗಿ ಇದನ್ನ ಇಡೋನು, ನನ್ ಮಗಳ ಹೆಸರುನ ಶ್ರಾವಣಿನ ಇತ್ತಲ್ರಿ, ಆಕಿ ಹೆಸರು ಇಡೋಣ ಅಂತ ಇಟ್ಟೇರಿ ನಾ.
ಕರ್ಗುವಂತ ಸ್ಪಾಂಜಿ ಕೇಕ್ ರೆಸಿಪಿ ಕೂಡ ನೋಡೋಣ.
ಮೊದಲು ಮಾಡಿದ ವಿಡಿಯೋ ಯಾವುದು?
ಮೊದಲ್ ಮಾಡಿದ ವಿಡಿಯೋ ಸರ್ ಲಚ್ಚಾ ಪರೋಟ ಅಂತ್ರಿ ಸರ್.
ಗೋಧಿ ಹಿಟ್ಟಿನಲ್ಲಿ ಲಚ್ಚ ಪರೋಟಾನ ಹೇಗೆ ಮಾಡೋದು ಅಂತ
ಲಚ್ಚಾ ಪರೋಟ.
ಹಾನ್ ರೀ ಸರ್, ಡಿಫ್ರೆಂಟ್ ಮಾಡಿದ್ದೆ ರೀ.
ಹಾಂ.
ನಾ ಅಂದ್ರ ನಾ ಚಾನೆಲ್ ಮಾಡ್ಬೇಕಾರ ಥಿಂಕ್ ಮಾಡಿದ್ದೆ ರೀ, ಜನರಲಿ ಯಾರು ಮಾಡ್ತಾರಲ್ರಿ ಹಂಗ್ ಮಾಡ್ಬಾರ್ದು, ಒಂದ್ ಸ್ವಲ್ಪ ಡಿಫ್ರೆಂಟ್ ಇರ್ಬೇಕು ನಮ್ ಚಾನೆಲ್.
ಹ್ಞೂ ಹ್ಞೂ
ಹಂಗಾಗಿ ಏನ್ ಮಾಡಿದ್ರು ಒಂದ್ ಸ್ವಲ್ಪ ಈಗ ನಾವು ಈಗ ಅಕ್ಕಿ ರೊಟ್ಟಿ ಉಳ್ದಿರ್ತವ್ರಿ, ಅವನ್ನ ನಾವ್ ಈಗ ಏನ್ ಮಾಡ್ಬೋದು, ಅಕ್ಕಿ ಉಳ್ದವ್ ಅವ್ನ್ ತಿನ್ನಕಂತ್ರ ಯಾರು ತಿನ್ನಂಗಿಲ್ರಿ ಉಳ್ದಿದ್ವು.
ಹ್ಞೂ ಯಾವ ಅಕ್ಕಿ ರೊಟ್ಟಿ ಮಾಡಿದ್ದು ಉಳಿದು ಬಿಡ್ತವೆ.
ಹಾನ್ರಿ, ಉಳ್ದ್ ಬಿಡ್ತಾವ. ಅವನೇನ್ ಮಾಡೋದ್ರಿ, ಒಂದ್ ಸ್ವಲ್ಪ ಬೇಯಿಸಿ ಕ್ರಿಸ್ಪಿ ಮಾಡಿ ಗ್ರೈಂಡ್ ಮಾಡಿ ನಾವು ನಿಪ್ಪಟ್ಟು ಮಾಡ್ತೀವಿ ನೋಡ್ರಿ, ಅಕ್ಕಿ ಹಿಟ್ಟಿನ ನಿಪ್ಪಟ್ಟು ಮಾಡ್ತೀವಿ ನಾವು, ಅದ್ರದ್ದು ನಿಪ್ಪಟ್ಟು ಮಾಡ್ಬೋದು.
ಹಾಂ ಹಾಂ. ಓ, ಉಳಿದಿದ್ದು ಅಕ್ಕಿ ರೊಟ್ಟಿಲಿ.
ಹಾನ್ರಿ.
ಹಾಂ
ಆಮೇಲೆ ಈಗ ನಾ ರೀಸೆಂಟ್ ಆಗಿ ಗಾಜಿನ ಹಪ್ಪಳ ಅಂತ ಮಾಡಿದ್ದೆ ರೀ, ಬಟಾಟೆವು ಫುಲ್ ತೆಳ್ಳಗ ಬರ್ತಾವ್ರಿ, ಅದು ಚಲೋ ವೈರಲ್ ಆತ್ರಿ ನಮ್ ಗಾಜಿನ ಹಪ್ಪಳ ಅಂತಂದು.
ಹಾಂ ಹಾಂ.
ನೋಡ್ರಿ, ಎಷ್ಟು ಚೆನ್ನಾಗಿ ಗಾಜಿನ ಥರ ಬಂದಿದೆ ಇದು.
ಹಪ್ಪಳದಾಗ ಆಮೇಲೆ ಸ್ನ್ಯಾಕ್ಸ್ ಫೇಮಸ್ ಅದ ರೀ ಸರ್ ನಮ್ದು ಚಾನಲ್.
ಓಕೆ ಓಕೆ. ಸೊ ಅದು ಮೊದಲನೇದು ಲಚ್ಚಾ ಪರೋಟ.
ಹಾನ್ ರೀ ಸರ್, ನನ್ಗೆ ಗೊತ್ತಿತ್ತು ಯಾವಾಗ ರಿಚ್ ಬರ್ತೈತಂದ್ರ ಹಬ್ಬ ಇದ್ದಾಗ ಆ ರೆಸಿಪೀಸ್ ಹಾಕಿದ್ರ ಚಲೋ ವ್ಯೂಸ್ ಬರ್ಬೋದು ಅಂತ ನಾ ಅದನ್ನ ಯೂಟ್ಯೂಬ್ ಚಾನಲ್ ಮಾಡ್ಬೇಕಾರೆ ಸ್ಫೂರ್ತಿ ನೋಡಿದ್ರಿ. ಹೆಂಗ್ ಮಾಡಿದ್ರ ವ್ಯೂಸ್ ಬರ್ತವು, ಯಾವ ರೆಸಿಪೀಸ್ ಹಾಕ್ಬೇಕು, ಹೆಂಗಿರ್ಬೇಕು ಚಾನಲ್, ಇದೆಲ್ಲ ನೋಡಿ ವಿಚಾರ ಮಾಡಿ ಇದು ಮಾಡಿದ್ರಿ.
ರಿಸರ್ಚ್ ಮಾಡಿದ್ದೀರಿ?
ಹ್ಞೂ ರೀ ಸರ್.
ಹೆಂಗೆ ಗೊತ್ತಾಯ್ತು ಇದೆಲ್ಲ ರಿಸರ್ಚ್ ಮಾಡಬೇಕು ಅಂತ?
ಸರ್, ನಾ ಕಲ್ತಿದ್ದ IT ರೀ, ಇನ್ಫಾರ್ಮೇಶನ್ ಟೆಕ್ನಾಲಜಿ. ಹಂಗಾಗಿ ಇಲ್ರಿ ಇಲ್ರಿ, IT ಒಳಗ IT ಅಂತ ಕಲ್ತೇನ್ರಿ.
ನೀವು ಸಾಫ್ಟ್ವೇರ್ ಇಂಜಿನಿಯರಾ? ಹ್ಞೂ ಹ್ಞೂ ಹ್ಞೂ
ಸೋಲಾಪುರದಾಗ ರೀ. ನಮ್ಮ ದೊಡ್ಡಪ್ಪರ ಮನ್ಯಾಗ ಇದ್ರಿ 2 ವರ್ಷ, ಅಲ್ಲೇ IT information technology ಕಲ್ತೆ ರೀ.
ಹಾಂ,
ಹಂಗಾಗಿ ನಾಲೆಜ್ ಇತ್ತು ರೀ, ಕಂಪ್ಯೂಟರ್ ನಾಲೆಜ್ ಇತ್ತು ರೀ.
ಓಕೆ. ಹಂಗೆ
ಅಲ್ಲಿಂದ ಬಂದ್ಮೇಲೆ ಇಲ್ಲಿ 2008ರಾಗ ರೀ ನಮ್ಮ ಅತ್ತಿ ಮನೆ ಕಡೆ ಇದ್ರಿ. ನಮ್ಮ ಪಪ್ಪ ಅಲ್ಲೇ ಇದ್ರಲ್ರಿ ಮಹಾರಾಷ್ಟ್ರದಾಗ. ಮತ್ತು ನಮ್ಮ ಸೈಡ್ದ ಹೆಂಗ್ರಿ, ಇಲ್ಲಿ ಅಲ್ಲಿ ಕಲ್ತು ಹೆಣ್ಮಕ್ಳನ್ನ ನಮ್ದು ಪ್ರಾಪರ್ ಕರ್ನಾಟಕ ರೀ.
ಹ್ಞೂ
ಸೊ ಇಲ್ಲೇ ಮದ್ವೆ ಮಾಡ್ಕೊಡೋದ್ರಿ ನಮ್ಮನ್ನ.
ಮಹಾರಾಷ್ಟ್ರದವ್ರಿಗೆ ಮದುವೆ ಮಾಡಲ್ಲ.
ಇಲ್ರಿ,
ಸೊ ಅವ್ರು ಎಲ್ಲರೂ ಇರಲಿ, ಕರ್ನಾಟಕಕ್ಕೆ ವಾಪಸ್ ಮದುವೆ ಮಾಡಿಕೊಡ್ತಾರೆ.
ಮದ್ವೆ ಮಾಡ್ಕೊಡ್ದು ಇಲ್ಲೇ ರೀ.
ಹಾಂ,
ಹಾಗಾಗಿ ನನ್ಗೆ ಇಲ್ಲಿ ಕಳ್ಸ್ಬಿಟ್ರ ನಮ್ಮ ಅತ್ತೆ ಮನೆಗೆ ಧಾರವಾಡಕ್ಕೆ.
ಧಾರವಾಡಕ್ಕೆ.
ಅವ್ರು ನಮ್ಮ ಅತ್ತೆ ಇಲ್ಲ ನೀ ಜಾಬ್ ಮಾಡ್ತೇನೆ, ನಿನ್ಗೆ ಇಷ್ಟ ಇದ್ರೆ ಜಾಬ್ ಮಾಡಂತ ಹೇಳಿದ್ರು ಅವರು.
ವಾವ್.
ಕಿಯಾನಿಕ್ಸ್ನಾಗ ಜಾಬ್ ಮಾಡಿದ್ರಿ ನಾ.
ಧಾರವಾಡ, ಗದಗ ಕಿಯೋನಿಕ್ಸ್.
ಇಲ್ರಿ, ಗದಗ ಕಿಯಾನಿಕ್ಸ್ ಅಂದ್ರೆ ಗೌರ್ಮೆಂಟ್ ಥ್ರೂ ಇದು ಮಾಡ್ತಾರ್ರಿ, ಬಡ ಮಕ್ಕಳಿಗೆ ಕಂಪ್ಯೂಟರ್ಗೆ ಎಜುಕೇಶನ್ ಕೊಡ್ತಾರೆ.
ಹಾಂ, ಕಿಯೋನಿಕ್ಸ್ ತರಬೇತಿ ಕೇಂದ್ರ.
ಹಾನ್ರಿ, ಅಲ್ಲಿ ಕಂಪ್ಯೂಟರ್ ಕಲಿಸ್ತಿದ್ದೆ ರೀ.
ಹ್ಞೂ ಹ್ಞೂ
ಅಲ್ಲಿಂತ್ರ ಬಂತ್ರಿ ಇದು ಕಲಿಸ್ಕೊಡೋದು, ಹೇಳ್ಕೊಡೋದು, ತಿಳಿಸ್ಕೊಡೋದು, ಇದೆಲ್ಲ ಅಲ್ಲಿಂದ ಕಲ್ತೆ ನಾನು.
ಹ್ಞೂ ಹ್ಞೂ
ಹಂಗಾಗಿ ನನ್ಗಿದು ಒಬ್ರಿಗೆ ಕಲಿಸ್ಬೇಕಂದ್ರ ಭಾಳ ಇಂಟ್ರೆಸ್ಟ್ ಕೊಟ್ಟು ಕಲ್ಸೋದು ಅಲ್ಲೇ ಗೊತ್ತಾತ್ರಿ ನನ್ಗೆ.
ಹ್ಞೂ.
ಹಂಗಾಗಿ ಅದೆಲ್ಲ ನಾಲೆಜ್ ಇತ್ತಲ್ರಿ, ಇದು ಭಾಳ ಈಸಿ ಆತ್ರಿ ನನ್ಗೆ.
ಇದನ್ನ ನೀವು ಒಂದ್ಸತಿ ಮಾಡ್ಕೊಂಡು ತಿಂದ್ರೆ ಸಾಕು, ಇದ್ರ ಫ್ಯಾನ್ ಆಗ್ಬಿಡ್ತೀರಾ.
ಸೊ ನಿಮ್ಮ ಅತ್ತೆ ಹೇಳಿದ್ರೆ ನೀವು ಕೆಲ್ಸಕ್ಕೆ ಹೋಗಿ ಹೋಗು ಅಂತ, ನೀವು ಕಿಯೋನಿಕ್ಸ್ ಟ್ರೈನಿಂಗ್ ಸೆಂಟ್ರಿಗೆ ಹೋಗಿ ಪಾಠ ಹೇಳ್ಕೊಡೋಕೆ ಸೇರಿಕೊಂಡ್ರಿ.
ಹಾನ್ರಿ ಸರ್, ಅಲ್ಲಿ ಒಂದ್ ವರ್ಷ ಮಾಡಿದೆ ರೀ. 2009ರಾಗ ಮದ್ವಿ ಫಿಕ್ಸ್ ಆತಲ್ರಿ.
ಹ್ಞೂ
ಇವ್ರಿಲ್ಲ ಜಾಬ್ ಮಾಡೋದ್ ಬೇಡ ಅಂತ ಹೇಳಿದ್ರಿ ಅವ್ರು.
ಹ್ಞೂ ಹ್ಞೂ
ಬಿಟ್ಟೆ ರೀ ಜಾಬ್ ಬಿಟ್ಟೆ, ಮನಿಯೊಳಗ್ ಬಂದ್ವಿ ರೀ. ಏನು ಮಾಡ್ತಿದ್ದಿಲ್ರಿ ಮದ್ವೆ ಆದ್ಮೇಲೆ ನಾನು. ಆಮೇಲೆ ಲಾಕ್ಡೌನ್ ಬಂತ್ ನೋಡ್ರಿ, ಅಲ್ಲೇ ಚೇಂಜ್ ಆದ್ರಿ.
ಹ್ಞೂ
ಹುಡುಗರ ಸಂಬಂಧ ಫೋನ್ ಕೊಡ್ಸಿದ್ರಿ ನಮ್ಮ ಮನೆಯವ್ರು. ಆನ್ಲೈನ್ ಕ್ಲಾಸ್ ಚಾಲೂ ಆದ್ವಲ್ರಿ.
ಹ್ಞೂ.
ಅದ ಆನ್ಲೈನ್ ಕ್ಲಾಸ್ ಚಾಲೂ ಆದ್ಮೇಲೆ ಅದು 2 GB data ಬಂತಲ್ರಿ. ಅಲ್ಲಿಂದ ನಾನು ಯೂಟ್ಯೂಬ್ ಚಾಲೂ ಮಾಡಿದೆ ರೀ.
ಸೊ 2009ರಲ್ಲಿ ಮದುವೆ ಆಗಿರೋದು, 2020ರವರೆಗೂ ಹೌಸ್ ವೈಫ್ ನೀವು, 2020ರಿಂದ ಯೂಟ್ಯೂಬರು.
ಹಾನ್ರಿ ಹಾನ್ರಿ.
ವಾವ್.
ಸೂಪರ್ ಸಾಫ್ಟ್ ಆಗಿರುವಂಥ ವಡಾ ತಯಾರಿಸೋಣ.
ಬಟ್ ಯೂಟ್ಯೂಬೇ ಮಾಡಬೇಕು ಅಂತ ಯಾಕೆ ಅನ್ಸ್?
ಅಂದ್ರ ಸರ್ ಅದ್ರಿಂದ ಒಂದ್ ಇದೈತ್ರಿ, ನಾ ಫಸ್ಟ್ ಟಿಕ್ ಟಾಕ್ ಮಾಡ್ತಿದ್ದೆ ರೀ. ಟಿಕ್ ಟಾಕ್ನಾಗ ಜಸ್ಟ್ ವಿಡಿಯೋ ಹಂಗ 2 GB data ಹೆಂಗೋ ಒಟ್ಟು ಯೂಸ್ ಮಾಡ್ಬೇಕ್ರಿ, ಯುಟಿಲೈಸ್ ಮಾಡ್ಬೇಕು.
ಹಾಂ. ಹ್ಞೂ
ಹಂಗಾಗಿ ಟಿಕ್ ಟಾಕ್ ಮಾಡ್ತಿದ್ರಿ. ಟಿಕ್ ಟಾಕ್ ಬಂದ ಬ್ಯಾನ್ ಆತಲ್ರಿ.
ಹ್ಞೂ
ಹಂಗಾಗಿ ಮತ್ತೆ ಯೂಟ್ಯೂಬ್ ಪ್ಲಾಟ್ಫಾರ್ಮ್ ಸಿಕ್ತ್ರಿ. ಅವಾಗ ಯೂಟ್ಯೂಬ್ ಚಲೋ ಇತ್ರಿ. ಹಂಗಾಗಿ ಯೂಟ್ಯೂಬ್ನಾಗ ಇದು ಮಾನಿಟೈಸೇಷನ್ ಆಕತಿ. ಅದು ಆದ್ಮೇಲೆ ಗೊತ್ತಾತ್ರಿ ನಂಗೆ, ಯೂಟ್ಯೂಬ್ ಮಾಡಿದ್ಮೇಲೆ ಗೊತ್ತಾತು. ಮುಂಚೆ ಜಸ್ಟ್ ಹಾಬಿ ಅಂತ ಮಾಡಕ್ ಸ್ಟಾರ್ಟ್ ಮಾಡಿದ್ರಿ ನಾ ಅದನ್ನ.
ಹ್ಞೂ ಹ್ಞೂ
ಹಂಗಾಗಿ ಹೆಂಗೋ ಅಡ್ಗಿದನ್ನ ಇದಿತ್ರಿ ನನ್ಗೆ, ಹೆಂಗ್ ಮಾಡೋದು ಏನ್ ಒಂಥರ ಏನಂತಾರ ರಿಸರ್ಚ್ ಮಾಡ್ದಂಗ್ರಿ ಇದು. ಏನ್ ಯಾವ ಏನ್ ಹಾಕಿದ್ರೆ ಏನ್ ಆಗ್ತತಿ, ಏನ್ ಟೇಸ್ಟ್ ಬರ್ತೈತಿ, ಇದೆಲ್ಲ ನೋಡಿ ಅದು ಅಂದ್ರೆ ಒಟ್ಟು ಇನೋವೇಟ್ ಮಾಡ್ಬೇಕ್ರಿ ಅಡ್ಗಿನ.
ಓಕೆ.
ಹಿಂಗ್ ಭಾಳ ಇತ್ರಿ ನನ್ಗೆ, ಹಂಗಾಗಿ ಚಾನಲ್ ಚಾಲೂ ಮಾಡಿದ್ರಿ ಅಡ್ಗಿದು.
ಓಕೆ, ಸೊ ಟಿಕ್ ಟಾಕ್ ಮಾಡ್ತಿದ್ರೆ ಅದು ಬ್ಯಾನ್ ಆಯಿತು, ಯೂಟ್ಯೂಬ್ ಬಂದ್ಬಿಟ್ರಿ.
ಹಾನ್ ರೀ ಸರ್.
ಅದು ಮೊದಲೆಲ್ಲ ನೀವು ತಯಾರಿ ಮಾಡಿ ಇಟ್ಕೊಂಡಿದ್ದೀರಿ, ಯೂಟ್ಯೂಬ್ ಅಂದರೆ ಏನು, ಹೇಗೆ, ಏನು ಎತ್ತ, ಸುಮ್ಮನೆ ಬ್ಲೈಂಡಾಗಿ ಬಂದಿಲ್ಲ ನೀವು.
ಹಾಂ ಸರ್. ಹಾಂ ಹಾಂ ಇಲ್ರಿ, ಅದು ಬ್ಲೈಂಡ್ ಆಗೇ ಬಂದಿದ್ರಿ.
ಹ್ಞೂ
ಆಮೇಲೆ ಅದೇನ್ ಮಾನಿಟೈಸ್ ಹೆಂಗ್ ಮಾಡೋದು ಏನ್ ಅದೇ ಹೇಳಿಲ್ಲ ಸರ್, $10 ಯಾವಾಗೂ ಆಗ್ಬಿಡ್ತಿದ್ವಿ ನಾನು. ನಾವು ಮಾನಿಟೈಸೇಷನ್ ಆನ್ ಮಾಡ್ಲಿಲ್ಲ. ಅವಾಗ ಗೊತ್ತಾತು ಇದ್ರ ಬಗ್ಗೆ ಇನ್ನೂ ನಾವು ತಿಳ್ಕೊಬೇಕು. ಬರ್ಬೇಕಾರ ಎಲ್ಲ ಅದ್ರಾಗ ಇಳಿದಿಂದ ಗೊತ್ತಾತ್ರಿ ಏನೇನ್ ಮಾಡ್ಬೇಕು ಏನ್ ಎಲ್ಲ ಅಂತಂದ್.
ಹ್ಞೂ ಹ್ಞೂ
ಅವಾಗ ರಿಸರ್ಚ್ ಮಾಡಿದರಿ, ಓ ಹಿಂಗ್ ಹೆಸರು ಇಟ್ರೆ ಹಿಂಗ ಆಗ್ತೈತಿ ಹಿಂಗೆಲ್ಲ ಅವಾಗ ಗೊತ್ತಾತ್ರಿ ಎಲ್ಲ.
ಹ್ಞೂ ಮನೆಯವ್ರ ಸಪೋರ್ಟ್
ಅವ್ರ ಮೇನ್ ಅವ್ರದ ಸಪೋರ್ಟ್ ರೀ. ನಾ ಆಕ್ಚುಲಿ ವ್ಯೂಸ್ ಬರ್ಲಿಲ್ಲ ಅಂದ್ರ ಫುಲ್ ಹೋಗ್ಲಿ ಬಿಡ್ರಿಪ್ಪ, ನಮ್ಗೆ ಆಗಂಗಿಲ್ಲ, ನಮ್ಮ ಇದೆಲ್ಲ ಬಿಟ್ಟು ಬಿಡೋಣ ಸರ್, ಎಲ್ಲ ಇದಾಗ್ತೈತಿ ನನ್ಗೆ ಅಂತೀರಿ. ಇಲ್ಲ ನೀ ಮಾಡಿ ಸುಮ್ನೆ, ನಿನ್ಗೇನ್ ನಾ ತಂದ್ ಕೊಡ್ತೇನಿ, ನೀ ಮಾಡಿ ಹಾಕ, ಅದು ಓಡ್ಲಿ ಬಿಡ್ಲಿ ಅದು ಮುಂದಿಂದು ಅನ್ರಿ ಸರ್.
ಅನ್ನೋರು ಬಾಸು.
ಅವ್ರು ಸಪೋರ್ಟ್ ಮಾಡಿದಕ್ಕ ಸರ್ ರೀ. ಆಮೇಲೆ ಈಗ ನಾನು ಇದು ಮಾಡ್ಬೇಕು, ಅಡಿಗೆ ಮಾಡ್ಬೇಕಾದ್ರೆ ಲೇಟ್ ಆಗ್ತೈತ್ರಿ ಮ್ಯಾಮ್ ಅಡಿಗೆ ಮಾಡೋದು.
ಹಾಂ,
ಅವಾಗ ಅವ್ರು ಏನು ಅನ್ನಂಗಿಲ್ರಿ, ನೀ ಮಾಡಿ ನಿಂದ ಆದ್ಮೇಲೆ ಊಟ ಹಾಕೊಡು ಅಂತಾರ್ರಿ.
ಓಕೆ.
ಹುಡುಗರು ಅಷ್ಟೇ ರೀ, ಅವ್ರು ಸ್ಕೂಲಿಂತ್ರ ಬರ್ಬೇಕಾರ 4 ಗಂಟೆ ಆಗ್ತೈತಲ್ರಿ, ನಂದು ರೆಸಿಪಿ ಚಾಲು ಇರ್ತೈತ್ರಿ ಇಲ್ಲಿ.
ಹಾಂ,
ಅವಾಗ ಅವ್ರು ಸುಮ್ಮನೆ ತಮ್ಮ ಅರ್ಬಿ ಎಲ್ಲ ತೆಗೆದು ಆರಾಮ್ ಕುಂತ ಲ್ಯಾಪ್ಟಾಪ್ ನೋಡ್ತಾರಲ್ಲ, ಏನು ತಮ್ಮ ಕೆಲಸ ಮಾಡ್ತಾರ.
ಬಿಚ್ಚಿಟ್ಟು,
ನನ್ಗೆ ಒಟ್ಟ ಕಾಡಂಗಿಲ್ರಿ ಅವ್ರು,
ಹಾಂ, ಅಮ್ಮ ನಂಗೆ ಲೇಟ್ ಆಯಿತು, ಹಸುವಾಯಿತು, ಹಂಗೆ ಯಜಮಾನ್ರು ಬೈಯೋದಿಲ್ಲ, ಏನೋ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾ ಇದೆಯಾ, ಊಟ ಹಾಕು ಅಂತ.
ಏನು ಇಲ್ರಿ. ಏ ಇಲ್ಲ ಇಲ್ರಿ, ನಿಮ್ ಏನೋ ಮಾಡಾಕತ್ತಿ ಮಾಡ ನೀನ್ ಅಂತಾರ್ರಿ.
ಓಕೆ.
ನಂದ್ ಎಷ್ಟೋ ಸತಿ ನಾ ಮಾಡೋ ಕೆಲಸ ಅವರ ಮಾಡ್ಯಾರ್ರಿ, ನೀ ರೆಸಿಪಿ ಮಾಡ, ನೀನ್ ನಾಳೆ ಹಾಕ್ಬೇಕು ವಿಡಿಯೋ ಅಂತಂದು ಅಷ್ಟೆಲ್ಲ ಸಪೋರ್ಟ್ ಮಾಡ್ತಾರೆ. ಒಮ್ಮೆ 4 ಗಂಟೆ ತನಕ ಎಡಿಟ್ ಮಾಡೇನ್ರಿ ನಾ, ವಾಯ್ಸ್ ಓವರ್ ಕೊಡ್ಬೇಕಲ್ರಿ.
ಯಾವ ಬೆಳಗಿನ 4 ಗಂಟೆ?
ಹಾನ್ ರೀ ಸರ್.
ಬೆಳಗಿನ ಜಾವ 4 ಗಂಟೆ?
ಹ್ಞೂ ರೀ ಸರ್, ರಾತ್ರಿನೂ ವಾಯ್ಸ್ ಓವರ್ ಕೊಡ್ತೇನ್ರಿ ಸರ್ ನಾ. ಈಗ ಹಗ್ಲಿ ಕನ್ಸ್ಟ್ರಕ್ಷನ್ ಚಾಲು ಇರ್ತಾವಲ್ರಿ, ಈಗ ಒಂದಿಲ್ಲ ಒಂದ್ ಹಿಂದ್ ನಮ್ದು ಚಾಳ ಐತ್ರಿ ಒಂದು, ಅಲ್ಲೆಲ್ಲ ಯಾವತ್ತೂ ಅವಾಜ್ ಇರೋದ ರೀ.
ಹ್ಞೂ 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 ಸೌಂಡು.
ಹಂಗಾಗಿ ರಾತ್ರಿನ ಎಡಿಟ್ ಮಾಡ್ತೇನ್ರಿ ನಾ.
ಓಕೆ.
ವಾಯ್ಸ್ ಓವರ್ ಕೊಡೋದೆಲ್ಲ ನೈಟ ರೀ.
ಸೊ ನಿಮ್ದು ವಾಯ್ಸ್ ಓವರ್ ಅಲ್ಲೇ ಲೈವ್ ಮಾಡಲ್ಲ ನೀವು?
ಇಲ್ರಿ ಸರ್, ಇದೆಲ್ಲ ಆವಾಜ್ ಬರ್ತಾವಲ್ರಿ, ಅದು ಆನ್ the spot ಮಾಡಂಗಿಲ್ರಿ.
ಹಾಂ ಹಾಂ ಹಾಂ
ಇದೆಲ್ಲ ಅಡ್ಗೆ ಮಾಡಿ ಅದನ್ನೆಲ್ಲ ಮ್ಯೂಟ್ ಮಾಡಿ ಆಮೇಲೆ ವಾಯ್ಸ್ ಓವರ್ ಕೊಡ್ತೇನೆ ರೀ.
ಟ್ರೈಪಾಡ್ ಮೇಲೆ ಮೊಬೈಲ್ ಇಡ್ತೀರಿ?
ಹಾಂ ಇಟ್ರಿ.
ಹಾಂ
ಇದೆಲ್ಲ ಅಡ್ಗೆ ಮಾಡ್ಕೊಂತೇನ್ರಿ, ಎಲ್ಲ ಮುಗಿದ್ಮೇಲೆ ಅವನ್ನೆಲ್ಲ ಸೆಟ್ ಮಾಡ್ಕೊಂತೇನ್ರಿ.
ಹಾಂ, ಎಡಿಟಿಂಗ್ ಮಾಡ್ಕೋತೀರಾ?
ಸೆಟ್ ಮಾಡ್ಕೊಂಡು ಅಲ್ಲಿ ಹಾನ್ ರೀ ಎಡಿಟ್ ಮಾಡಿ ಅಲ್ಲಿ ಒಂದು ಟೇಬಲ್ ಐತ್ರಿ, ಅಲ್ಲಿ ಫೋನ್ ಹಿಂಗೆ ಇಡ್ತೇನ್ರಿ, ಇಟ್ಟು ವಾಯ್ಸ್ ಓವರ್ ಕೊಡ್ತೇನ್ರಿ.
ಹಾಂ. ಹ್ಞೂ ವಾಯ್ಸ್ ಓವರ್ಗೆ ಸಾಫ್ಟ್ವೇರು ಅದು ಮೊಬೈಲಲ್ಲೇ ಕೊಟ್ಬಿಡ್ತೀರಾ?
ಇನ್ಶಾರ್ಟ್ ಹಾನ್ ರೀ ಸರ್, ಇನ್ಶಾರ್ಟ್ ಅಂತ ಐತ್ರಿ, ಕೈನ್ ಮಾಸ್ಟರ್ ಐತಿ, ಎರಡು ಯೂಸ್ ಮಾಡ್ತಿರ್ತೇನ್ರಿ.
ಹಾಂ, ವಾಯ್ಸ್ ಕೊಟ್ಬಿಡ್ತೀರಾ?
ಹಾನ್ ರೀ ಸರ್.
ಎಡಿಟಿಂಗು
ಅದ ಅದ್ರಾಗ ಮಾಡ್ಕೊಂತ ಹೋಗ್ತೇನ್ರಿ, ಕಟ್ ಮಾಡೋದಿದ್ರ ಕ್ಲಿಪ್ ಕಟ್ ಮಾಡಿ ವಾಯ್ಸ್ ಹಾಕೊಂತ ಹೋಗ್ತೇನ್ರಿ.
ಅಲ್ಲೇ ಮಾಡ್ತೀರಿ?
ಹಾನ್ ರೀ.
ವೇಟ್ ಲಾಸ್, ವೇಟ್ ಗೇನ್ ಎಲ್ಲದಕ್ಕೂ ಇದು ಉಪಯೋಗ ಆಗತ್ತೆ.
Camera, laptop, editing software.
laptop ತಗೊಂಡೇನ್ರಿ sir, ಆದ್ರ ಅದನ್ನ ಅದು ಭಾಳ ಟಫ್ ಅನಿಸ್ತೈತ್ರಿ. ಇದಾದ್ರ ಸುಮ್ನೆ ಎಲ್ಲಾದ್ರೂ ನಾವ್ ಒಂದ್ ಸ್ವಲ್ಪ ಬೆನ್ನು ನೋಯ್ತಂದ್ರ ಒಂದ್ ಸ್ವಲ್ಪ ಅಡ್ಡಾಗಿನೂ ಎಡಿಟ್ ಮಾಡ್ಬೋದ್ರಿ ಇದ್ರಾಗ.
ಅದ್ರಾಗ ಹಂಗಲ್ರಿ, ಸ್ಟ್ರೇಟ ಕುಂದಿರ್ಬೇಕ್ರಿ. ಆಮೇಲೆ ನಾವ್ ಏನಾರ ಸೇವ್ ಮಾಡೋಕ್ ಮರ್ತ್ವಿ ಅಂದ್ರಿ ಅಷ್ಟು ಹೋಗ್ಬಿಡ್ತೈತ್ರಿ.
ಹಾಂ,
ಹಂಗಾಗಿ ಅದು ಬೇಡ ಬೇಡ ಅಂತಂದು ಫೋನ್ ಚಲೋ ತಗೊಂಡು ಅದ್ರಾಗೆಲ್ಲ ಎಡಿಟ್.
ಇದರಲ್ಲೇ ಮಾಡ್ತಿದ್ದೀರಿ. Oh, very nice. Okay, so first lachha paratha ಮಾಡಿದ್ರಿ, ಆಮೇಲೆ?
ಲಚ್ಚ ಪರೋಠ. ಆಮೇಲೆ ಹಂಗೆ ಯಾವ್ಯಾವ ರೆಸಿಪಿ ನನಗೆ ಗೊತ್ತಿದ್ವಲ್ರಿ ಅವೆಲ್ಲ ಟ್ರೈ ಮಾಡ್ಕೊಂಡ್ ಅದು ಹೆಂಗೈತೆ ಹಂಗ ಮಾಡಂಗಿಲ್ರಿ ಸರ್. ಅದ್ರಾಗ ಮತ್ತೆ ಇಂಪ್ರೂವ್ ಮಾಡ್ಬೇಕ್ರಿ.
ಹಾಂ,
ಈಗ ಸಪೋಸ್ ನಾವೀಗ ಶುಗರ್ ನಮ್ಗೆ ಚಲೋ ಅಲ್ರಿ, ಸಕ್ರಿ ಚಲೋ ಅಲ್ಲ ರೀ, ಬೆಲ್ಲ ಹಾಕಿನ ಅದನ್ನ ಹೆಂಗ್ ಮಾಡ್ಬೋದು ಈ ಟೈಪ್ ರೀ ಹಿಂಗೆಲ್ಲ.
ಹ್ಞೂ ಹ್ಞೂ ಓಕೆ.
ಆಮೇಲೆ ಈಗ ನಾ ಹಪ್ಪಳದ ಅಂದ್ರು ಲೆಕ್ಕನೇ ಇಲ್ರಿ ಸರ್.
ಹಪ್ಪಳದ ವಿಡಿಯೋ
ಹಪ್ಪಳ ಫುಲ್ ಹಪ್ಪಳದ ವಿಡಿಯೋನ ಅದಾವ್ರಿ ನಮ್ಮ ಚಾನಲ್ನಾಗ.
ಎಷ್ಟು ಹಪ್ಪಳದ ವಿಡಿಯೋ ಮಾಡಿದಿರಿ?
ಒಂದ್ಸರಿ 45ರ ಮೇಲೆ ಇರ್ಬೇಕ್ರಿ
45 ಟೈಪ್ ಹಪ್ಪಳ, 45 ಟೈಪ್ ಹಪ್ಪಳ ಇದೆಯಾ?
ಹಪ್ಪಳ ಸರ್. ಹೌದ್ರಿ ಸರ್.
ನೀವು ನೋಡ್ತಾ ಇರ್ಬೋದು, ಹಪ್ಪಳ ಎಣ್ಣೆಯಲ್ಲಿ ಹಾಕಿದ ತಕ್ಷಣನೇ ಎಷ್ಟು ಚೆನ್ನಾಗಿ ಅರಳಿ ಬಾಳ್ಗೆ ತುಂಬ ಆಗ್ತಾ ಇದೆ.
ಇನ್ನೂ ಮಾಡ್ಬೋದ್ರಿ ಸರ್. ಈ ಸಮರ್ನಾಗ ಹಾಕ್ಬೇಕಂತ ಮಾಡೇನ್ರಿ ಸರ್. ಈಗ ಇನ್ನೂ ಭಾಳ ತರ ಮಾಡ್ಬೋದ್ರಿ.
ಹಾಂ,
ನಾವು ಇನ್ನೋವೇಟ್ ಮಾಡ್ಬೇಕಲ್ರಿ.
ಹುಡುಕ್ತಾ ಇರಬೇಕು.
ಹಾ, ನಾವ್ ಹಿಂಗ್ ಮಾಡಿದ್ರೆ ಹೆಂಗ? ಓ, ನಾನು ಎಷ್ಟೋ ಸತಿ ಇದು ಆಗ್ಯಾವ್ರಿ, ಫೇಲ್ ಆಗ್ಯಾವ್ರಿ ರೆಸಿಪಿ.
ಹಾಂ ಹಾಂ,
ಮತ್ತ ಓ ಹಿಂಗ ಹಾಕಿದ್ರೆ ಹಿಂಗ ಆತಲ್ಲ ಅಂತಂದ್ ಮತ್ತ ಅವ್ನ ಇಂಪ್ರೂವ್ ಮಾಡ್ಕೊಂಡು ಅದು ಕರೆಕ್ಟ್ ಬಂದಾಗ ಅಪ್ಲೋಡ್ ಮಾಡ್ತೇನ್ರಿ ನಾ. ಯಾಕಂದ್ರೆ ನಮ್ದು ನೋಡಿ ಎಷ್ಟು ಜನ ಮಾಡ್ತೀರಿ.
ಟ್ರೈ ಮಾಡ್ತಾರೆ.
ಹಾ, ಅದು ಸರಿ ಬರ್ಲಿಲ್ಲ ಅಂದ್ರೆ ನಮ್ಗ ಬೈಕೊಂತಾರ್ರಿ ಅವ್ರು.
ಹಾಂ ಹಾಂ ಹಾಂ
ಅದಕ್ಕೆ ನಮ್ದು ಫಸ್ಟ್ ಪರ್ಫೆಕ್ಟ್ ಬರ್ಬೇಕ್ರಿ, ಆಮೇಲೆ ಅವ್ರಿಗೆ ಹಾಕೋದ್ರಿ ನಾನು.
ಹಾಂ. ಸೊ ಫೈಲ್ಯೂರ್ ಆಗಿರೋ ವಿಡಿಯೋ ಹಾಕಲ್ಲ ನೀವು ಈಗ ರೆಸಿಪಿ ಫೈಲ್ ಆಗಿ?
ಇಲ್ಲ ಇಲ್ಲ, ನಂದ ಯಾವ್ದು ಪರ್ಫೆಕ್ಟ್ ಬರ್ತೈತಿ ಅವ್ರು ಮಾಡ್ಕೊಂಡು ತಿನ್ನಂಗಿದ್ರ ಅಷ್ಟ ಹಾಕಿರ್ತೇನ್ರಿ ನಾ. ಇಲ್ಲ ಸುಮ್ನೆ ಹಂಗ. ಯಾಕಂದ್ರೆ ನಮ್ ಚಾನೆಲ್ ಬೇಸ್ ಇರೋದ ಅದ ಅಲ್ರಿ. ಈಗ ಒಂದ್ಸತಿ ನೋಡ್ತಾರ್ರಿ, ಬೈ ಮಿಸ್ಟೇಕ್ ನೋಡಿದ್ರ ನೆಕ್ಸ್ಟ್ ಟೈಮ್ ಅಯ್ಯೋ ಇವ್ರದ್ದು ಟ್ರೈ ಮಾಡಿದ್ದೆ ಸರಿ ಬರ್ಲಿಲ್ಲ ಅಂತ ಬಿಟ್ಟು ಬಿಡ್ತಾರ್ರಿ ಅವ್ರು.
ಹಾಂ ಹಾಂ,
ನಮಗ್ ಮೇನ್ ನಮ್ ಸಬ್ಸ್ಕ್ರೈಬರ್ ರೀ, ಅವ್ರು ನಮ್ ವಿಡಿಯೋ ನೋಡಿದ್ರ ನಮಗೆ ಎಲ್ಲ ರೀ, ಹೌದಿಲ್ರಿ.
correct.
ಅವ್ರ ಚಲೋತ್ನಾಗ ಅವ್ರು ಮಾಡಿದ ಅಡ್ಗಿ ಅವ್ರ ಮನೆಯವ್ರ ಎಲ್ಲಾರು ಖುಷಿಯಿಂದ ತಿಂದ್ರ ನಮ್ ಸಾರ್ಥಕತೆ ಆಗ್ತೈತ್ರಿ ನಾವ್ ರೆಸಿಪಿ ಮಾಡಿದ್ದಕ್ಕೂ.
Very nice,
ಹಂಗಾಗಿ ಯಾವ ರೆಸಿಪಿ ಮಾಡಿದ್ರಿ ಅದು ಫೇಲ್ ಆತಂದ್ರ ಅದ್ ಬಿಟ್ಟು ಅದು ಹೆಂಗ್ ಕರೆಕ್ಟ್ ಮಾಡ್ಬೋದು ಹಂಗ್ ಮಾಡಿ ಅವ್ರಿಗೆ ಹೇಳ್ತೇನ್ರಿ.
very nice. ಎಷ್ಟು ವಿಡಿಯೋ ಮಾಡಿದಿರಿ ಈಗ?
615 ಆಗ್ಯಾವ್ರಿ.
ಹಾಂ,
ಹಾಂ ರೀ ಸರ್, 615 ಆಗ್ಯಾವ್ರಿ. ಅದು ನಾನು ದಿನ ಹಾಕಂಗಿಲ್ರಿ, ವಾರಕ್ಕೆ 2 ಹಾಕಿರ್ತೇನ್ರಿ.
3 ಮತ್ತೆ? ಸೊ 3 ದಿನಕ್ಕೊಂದು ಹಂಗಾರೆ, ವಾರಕ್ಕೆ 2 ವಿಡಿಯೋ ಹಾಕೋದು.
ಹ್ಞೂ ರೀ ಸರ್.
ಹಂಗೆ ಮಾಡಿ.
ಮುಂಚೆ ಎಲ್ಲ ಹಾಕ್ತಿದ್ರಿ, ಒಂದಿನ ಬಿಟ್ಟು ಒಂದಿನ ಹಾಕ್ತಿದ್ರಿ. ಈಗ ಇಲ್ರಿ, ಈಗ ಹುಡುಗರು ಒಂದ್ ಸ್ವಲ್ಪ ದೊಡ್ಡವಾದ್ವಲ್ರಿ, ಈಗ ಅವ್ರ ಕಡೆ ಲಕ್ಷ್ಯ ಕೊಡ್ಬೇಕಲ್ರಿ, ಅವ್ರದ್ದು ಓದುದು ಅದು ನೋಡ್ಬೇಕಲ್ರಿ. ಹಂಗಾಗಿ ಈಗ ವಾರಕ್ಕೆ 2 ಶಾರ್ಟ್ ವಿಡಿಯೋ ಒಂದ್ ಸ್ವಲ್ಪ ಹಾಕಿರ್ತೇನ್ರಿ.
ಹ್ಞೂ, ಶಾರ್ಟ್ ವಿಡಿಯೋ ಅಂದರೆ?
ಶಾರ್ಟ್ 1 ನಿಮಿಷದ ವಿಡಿಯೋ ಇರ್ತಾವಲ್ರಿ ಅವ್ನ, ಅಂದ್ರೆ ಇದ ರೆಸಿಪಿನ ಶಾರ್ಟ್ ಮಾಡಿ ಹಾಕಿರ್ತೇನ್ರಿ.
ಹಾಂ ಹಾಂ ಹಾಂ, ಬೇಗ ಕ್ವಿಕ್ಕಾಗಿ ಆಗಂಗೆ 1 ಮಿನಿಟಲ್ಲಿ.
ಹ್ಞೂ ಹಾಂ ರೀ. ಅದ ರೆಸಿಪಿನ ಕ್ವಿಕ್, ಅದಕ್ಕೂ ಚಲೋ ಬರ್ತೈತ್ರಿ ರಿಚ್.
ಓಕೆ, very nice.
ಹಾಂ, ಅದನ್ನು ಮಾಡಿರ್ತೇನ್ರಿ.
So first ಹಿಟ್ಟಾದ video ಯಾವುದು?
ಅದ ರೀ ಚಕ್ಲಿ ರೀ.
ಹಾಂ
ಅದ್ರ ಹಿಂದ ನೆಕ್ಸ್ಟ್ ನಂಗೆ ಗೊತ್ತಾತ್ ಇದು ಒಂದ್ ವೈರಲ್ ಆತಂದ್ಮೇಲೆ ನೆಕ್ಸ್ಟ್ ವೈರಲ್ ಆಗ್ಬೋದು ಅಂತ 2 ದಿನ ಬಿಟ್ಟು ಶಂಕರ್ಪಾಳಿ ವಿಡಿಯೋ ಹಾಕಿದೆ ರೀ.
ಹಾಂ,
ಅದು ಅದಕ್ಕಿಂತ ಚಲೋ ಬಂತ್ರಿ. ಈಗ ರೀಸೆಂಟ್ ಒಂದ್ 15 ಲಕ್ಷ ಇರ್ಬೋದ್ರಿ ಅದಕ್ಕೆ ವ್ಯೂಸ್.
1.5 ಮಿಲಿಯನ್.
ಹಾ, ನೀವು ಚಕ್ಲಿ ಅಂತ ಶಂಕರ್ಪಾಳಿ ಅಂತ ಸರ್ಚ್ ಮಾಡಿದ್ರೆ ಬರ್ತೈತ್ರಿ, ಅದ ಬರ್ತೈತ್ರಿ.
ಶಂಕರ್ಪಾಳಿ ಮಾಡ್ತಾ ಇದ್ದೀವಿ.
ಸೊ ಮೊದಲು ಒಂದು ವಿಡಿಯೋ ಇಟ್ಟಾರೋ ಹಿಟ್ಟಾಗ್ತಾನೆ ಇರ್ತವೆ ನೆಕ್ಸ್ಟು.
ಹಾ, ಅಂದ್ರೆ ನಾವು ಕಂಟಿನ್ಯೂ ಕನ್ಸಿಸ್ಟೆನ್ಸಿ ಇರ್ಬೇಕ್ರಿ ಸರ್. ನೀವು ಒಂದ್ ಸ್ವಲ್ಪ ಬಿಟ್ರಂದ್ರ ಮತ್ತ್ ವ್ಯೂಸ್ ಡೌನ್ ಹಾಕೋತ ಬರ್ತಾವ್ರಿ. ನೀವು ಒಂದ್ ವಿಡಿಯೋ ಚಲೋ ಓಡಾಕತ್ತಂದ್ರ ಅದ್ರ ಹಿಂದ್ ಇನ್ನೊಂದ್ ಸ್ವಲ್ಪ ವಿಡಿಯೋ ಹಾಕ್ತಾ ಹೋದ್ರ ಅದು ಹೆಂಗೋ ಮಂದಿ ನೋಡ್ತಿರ್ತಾರಲ್ರಿ, ಅದು ಹಿಂದ್ ಇದು ಒಂದ್ ಸ್ವಲ್ಪ ಇದು ನೋಡ್ರಿ ಅಂತ ಹೇಳ್ತೇವೆ, ಯೂಟ್ಯೂಬ್ ರೆಕಮೆಂಡ್ ಮಾಡ್ತೈತಿ, ಹಿಂಗಿರ್ತೈತ್ರಿ.
Recommend. Very nice,
ನನ್ಗೆ ಯಾವ ಟೈಮ್ ಸಿಗ್ತೈತೆ ಅವಾಗ ಹಾಕಿರ್ತೇನ್ರಿ, ಇಲ್ಲ ಅಂದಾಗ ಮೇನ್ ಮನಿ ಅಲ್ರಿ, ಮನೆ ನೋಡ್ಕೊಂಡು ಅದನ್ನ ಮಾಡಿರ್ತೇನ್ರಿ.
very nice. So ನೀವು ಗೃಹಿಣಿಯಾಗಿ ಯಜಮಾನರು ಮಕ್ಕಳನ್ನ ಸಂಭಾಳಿಸ್ತಾ, ಮನೆ ನಿಭಾಯಿಸ್ತಾ, ನಿಮ್ಮ ಮನೆಯ ಗೃಹ ಕೆಲಸಗಳನ್ನು ಮಾಡ್ಕೋತಾ ಯೂಟ್ಯೂಬರ್ ಸಕ್ಸಸ್ ಆಗ್ಬಿಟ್ಟಿದ್ದೀರಿ. ಎಷ್ಟಿದ್ದಾರೆ ಫಾಲೋವರ್ಸ್?
ಸಕ್ಸಸ್ ಅಂತ ಅನ್ನಕ್ ಬರಂಗಿಲ್ರಿ ಸರ್, ಆದ್ರೂ ಏನೋ ಒಂದ್ ಮೆಟ್ಲ ಹತ್ತಾ ಇದ್ದೀನಿ ಸರ್, ಪೂರ್ತಿ ಸಕ್ಸಸ್ ಅನ್ನಕ್ ಬರಂಗಿಲ್ಲ. 3.5 ಲಕ್ಷ ಆದ್ರಿ ಮೊನ್ನೆ.
3.5 ಲಕ್ಷ. ವಾವ್. ಫೇಸ್ಬುಕ್ಕಲ್ಲೂ ಇದ್ದೀರಿ, ಅಲ್ಲೆಷ್ಟಿದ್ದಾರೆ?
ಹಾನ್ರಿ ಸರ್, ಅಲ್ಲೇ 35,000 ರೀ.
ಸೂಪರ್. ಎಲ್ಲ 4 ಲಕ್ಷ ಫಾಲೋವರ್ಸ್ ನಿಮಗೆ.
ಇನ್ಸ್ಟಾ ಅದ ರೀ, ಮೋಜ್ ಅದ ರೀ, ಇನ್ಸ್ಟಾದಾಗೂ ಈಗ 1 ಲಕ್ಷ ಆಗ್ತಾವ್ರಿ.
Okay, nice.
So ಎಲ್ಲ ಅದನ್ನ ಅವನ ವಿಡಿಯೋ ಇದು ಇಂಪ್ರೂವ್ ಮಾಡಿ ಹಾಕಿರ್ತೇನ್ರಿ, ಇನ್ನೊಂದ್ ಸ್ವಲ್ಪ ಎಡಿಟ್ ಅದು ಮಾಡಿ. ಬಟ್ ಏನ್ ಆಕತ್ರಿ, ಡಾಟಾ ಎಷ್ಟ್ ಯೂಸ್ ಮಾಡಕ್ ಆಗ್ತೈತ್ರಿ ಅಷ್ಟ್ ಯೂಸ್ ಮಾಡ್ತೇನ್ರಿ ಮ್ಯಾಕ್ಸಿಮಮ್ ರೀ.
ಮ್ಯಾಕ್ಸಿಮಮ್ ಬಳಸ್ತಿದ್ದೀರಿ.
ನನ್ ಟೈಮ್ ಒಟ್ಟ ಎಲ್ಲೇ ವೇಸ್ಟ್ ಮಾಡೋದೇ ಇಲ್ರಿ ಸರ್. ನಾ ಕುಂತ್ರುನ ಇದು ವಿಡಿಯೋ ಬಗ್ಗೆನ ಥಿಂಕ್ ಮಾಡ್ತಿರ್ತೇನ್ರಿ. ನಾವು ಏನ್ ಮಾಡ್ಬೋದು ಹೊಸದು, ಇದ್ರಾಗಿಂತ್ರ ಏನ್ ಇಂಪ್ರೂವ್ ಮಾಡ್ಕೋಬಹುದು, ಈ ಟೈಪ್ ವಿಚಾರ ರೀ. ಕುಂತ್ರು ನಿಂತ್ರು ಅದೇ ಧ್ಯಾನ ಅಂತಾರಲ್ರಿ, ಆ ಟೈಪ್ ಐತ್ರಿ.
ಓಕೆ, ಸೊ ನೋಡಿ, 2 GB data ಕೊಡುತ್ತಲ್ಲ ಈಗ ಉದಾಹರಣೆಗೆ ಮೊಬೈಲು ಯಾವುದೋ ಇದಾದ್ರೂ, ಸೊ ಅದನ್ನ ನಾವು ಫೇಸ್ಬುಕ್ಕು, ವಾಟ್ಸಪ್ಪು ಇನ್ನೊಂದೆಲ್ಲ ನೋಡಿ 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 ಸಂಜೆ ಖಾಲಿ ಮಾಡಿಬಿಡ್ತೀವಿ.
ಹಾ
ಸೊ ನೀವು ಅದನ್ನು ಬಳಸ್ಕೊಂಡು ಅದು ಅರ್ನಿಂಗ್ಸ್ ಮಾಡ್ತಿದ್ದೀರಿ.
ಹೌದ್ರಿ ಸರ್.
ಪಡ್ಡು, ದೋಸೆ ಎಲ್ಲದ್ರ ಜೊತೆ ತಿನ್ಬಹುದು.
ಬನ್ನಿ, ನಮ್ಮ ರಶ್ಮಿ ಸಹೋದರಿಯವರು ನಮಗೋಸ್ಕರ ಬೆಳಗಿನ ಉಪಹಾರ ಅಂತ ಹೇಳಿ ಇಡ್ಲಿನಾ ಹಾಂ
ಇಡ್ಲಿ ಸರ, ಚಕ್ಲಿ ಮತ್ತು ಅಂಟಿನ ಉಂಡಿ.
ಅಷ್ಟು ಮಾಡಿದ್ದಾರೆ. ನಾವು ಫುಲ್ ಶುರು ಬ್ಯಾಟಿಂಗ್ ಮಾಡಿ ಆಮೇಲೆ ಕಾಫಿ ಚಾ ಮಾಡೋಣ. ಓಕೆ, ಇನ್ನೊಂದಷ್ಟು ಕತೆ ಮಾತಾಡೋಣ ನಾವು. Thank you. Shravani ಅಡುಗೆಯವರ ಮನೆಯಲ್ಲಿ ಇವತ್ತು ನಮಗೆ ಧಾರವಾಡದಲ್ಲಿ ಒಳ್ಳೆ ಉಪಹಾರ. ಇದು ಶ್ರಾವಣಿ ಅಡುಗೆ ಮನೆಯವರ ಟ್ರೇಡ್ ಮಾರ್ಕ್ ಚಕ್ಲಿ ಮತ್ತು ಅಂಟಿನ ಉಂಡೆ. ಈ ಚಕ್ಲಿ ವಿಡಿಯೋ ಮಾಡಿನೇ ಅವ್ರು ತುಂಬ ಪ್ರಖ್ಯಾತಿಗೆ ಬಂದಿರುವಂಥದ್ದು. ಅದನ್ನು ಇವತ್ತು ನಮಗೆ ಧಾರವಾಡದಲ್ಲಿ ತಿನ್ನೋಕೆ ಕೊಟ್ಟಿದ್ದಾರೆ. ವಾವ್, ತುಂಬ ಚೆನ್ನಾಗಿದೆ. ಇದೇನು ಇಡ್ಲಿ ಇವತ್ತು ಉತ್ತರ ಕರ್ನಾಟಕದಲ್ಲಿ?
ಹಾನ್ ರೀ.
ಇವತ್ತು ಶ್ರಾವಣಿ ಅಡುಗೆ ಮನೆಯವರ ಮನೆಯಲ್ಲಿ ಧಾರವಾಡದಲ್ಲಿ ನಮಗೆ ಉಪಹಾರ ಒಳ್ಳೆ ಇಡ್ಲಿ, ಚಟ್ನಿ, ಸಾಂಬಾರು, ಚಕ್ಲಿ. ಅವರ ಯೂಟ್ಯೂಬ್ ಚಾನಲ್ ಹಿಟ್ಟಾಗಕ್ಕೆ ಕಾರಣವಾದಂಥ ಚಕ್ಲಿ ಮತ್ತು ಅಂಟಿನ ಉಂಡೆ ಎಲ್ಲವೂ ಇದೆ. ತುಂಬ ಅದ್ಭುತವಾಗಿ. ಬನ್ನಿ, ಧಾರವಾಡದವ್ರಿಗೆ ಶರಣು ಶರಣಾರ್ಥಿ. ಆಹಾ, ಇಡ್ಲಿ ಚಟ್ನಿ ಸಾಂಬಾರು ತುಂಬ ಚೆನ್ನಾಗಿದೆ, ಜೊತೆಗೆ ಚಟ್ನಿ. ಬ್ಯೂಟಿಫುಲ್.
ಏನಾಗಲಿ ಮುಂದೆ ಸಾಗು ನೀ.